ಜಯ ಗುರು ಜಯ ಗುರು ಜಯ ಗುರು ಸಿದ್ಧ, ಭಯ ಹರ ಭಯ ಹರ ಭವ ಹರ ಸಿದ್ಧ. ಭಾರತ ಭೂಮಿಗೆ ನೀನೆ ಪ್ರಸಿದ್ಧ, ಕೀರುತಿ ಪೇಳಲು ವೇದಕ ಸಾಧ್ಯ.
ಮತ್ತೆ ಹೊಳ್ಳಿ ಮಾನವ ಮರುಜನ್ಮ ಪಡೆದು ಉಜ್ಜಣ್ಣನವರ ಗುರು ಸಿದ್ಧ ಪಾರ್ವತಿಯಮ್ಮ ಸಿದ್ದಪ್ಪನ ಹೊಟ್ಟೆಯಲ್ಲಿ ಗುರುನಾಥಾರೂಢ ಎಂಬ ಹೆಸರಿನಿಂದ ಗುರಪ್ಪಜ್ಜ ಜನಿಸ್ತಾನೆ. ಅವರೇ ಸಿದ್ಧಾರೂಢಪ್ಪನವರ ಅಗ್ರಗಣ್ಯ ಶಿಷ್ಯರಲ್ಲಿ ಶಿಷ್ಯರು ಗುರುನಾಥಾರೂಢರು. ಇಲ್ಲಿ ಮೂವತ್ಮೂರು ವರ್ಷ ಅಖಂಡ ಅಖಂಡವಾಗಿ ಮೂವತ್ಮೂರು ವರ್ಷ ಮೌನವಾಗಿ ಉಳ್ಕೊಂಡವರು ಅವರು ಗುರುನಾಥಾರೂಢಪ್ಪನವರು. ಇದು ಕೈಲಾಸ ಮಂಟಪ. ಕೈಲಾಸ ಮಂಟಪದಲ್ಲಿ ವಿಶೇಷವಾಗಿ ಪ್ರತಿ ಸೋಮವಾರ, ಹುಣ್ಣಿಮೆ, ಅಮಾವಾಸ್ಯೆ, ಸಪ್ತಾಹಗಳಲ್ಲಿ, ಶಿವರಾತ್ರಿ, ಶ್ರಾವಣ ಮಾಸ, ಸಿದ್ಧಾರೂಢ ಜನ್ಮೋತ್ಸವದ ರಾಮನವಮಿಯ ಸಂದರ್ಭದಲ್ಲಿ ವಿಶೇಷವಾಗಿ ಪೂಜೆಗಳನ್ನು ಆರಂಭವಾಗ್ತಾವ, ಪೂಜೆ ನಡೀತಾವ. ಇಲ್ಲಿ ಅತ್ಯಂತ ವಿಶೇಷವಾಗಿ ಅಂತಂದ್ರೆ ಅಖಂಡವಾಗಿ ಸಿದ್ಧಾರೂಢ ನಾಮಸ್ಮರಣೆ ಹೆಚ್ಚಿಂದು. ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ನಾಮಸ್ಮರಣೆ ಏನೈತಲ್ಲ, ತಂಬೂರಿಯ ತಂತಿ, ತಂಬೂರಿ ವೀಣ ಹಾಕೊಂಡು ಇವತ್ತಿಗೂ ಕೂಡ ಸಿದ್ಧಾರೂಢ ಅಜ್ಜನವರಿದ್ದಂತ ಸಮಯ ಸಂದರ್ಭದಲ್ಲಿ ಇದ್ದಂತ ಇದ್ದಾಗಿನಿಂದ ಇವತ್ತಿಗೂ ಕೂಡ ಓಂ ನಮಃ ಶಿವಾಯ ಎಂಬ ನಾಮಸ್ಮರಣೆಯ ಒಂದು ತಂಬೂರಿಯನ್ನ ವಾದ್ಯ ಏನೈತಲ್ಲ ಇವತ್ತಿಗೂ ಕೂಡ ನೆಲಕ್ಕಿಟ್ಟಿಲ್ಲ. ಇವತ್ತಿಗೂ ಕೂಡ ಓಂ ನಮಃ ಶಿವ ಅಂತ ಶ್ರೀಮಠದಲ್ಲಿರ್ತಕ್ಕಂತ ಸಾಧು ಸ ಮಹಾತ್ಮರು ಇವತ್ತಿಗೂ ಕೂಡ ಭಜನೆ ಮಾಡ್ತಾ ಇವತ್ತಿಗೂ ಕೂಡ ನಡೀತಾ ಇದೆ. ಆರೂಢ ಜ್ಯೋತಿ ಅಂತಕ್ಕಂಥದ್ದು ಇವತ್ತಿಗೂ ಕೂಡ ಉರಿತದೆ.
ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯೆಯ ಶಿವ ಕರೆದೊಯ್ಯೆಯ.
ಇಲ್ಲಿ ನಮ್ಮ ಅಜ್ಜನ ಮಠಕ್ಕೆ ಯಾವುದೇ ರೀತಿಯಿಂದ ಬಾಗಿಲಿಲ್ಲ. ಮತ್ತೆ ಎಲ್ಲರೂ ಏಕಕಾಲಕ್ಕೆ ಬಂದು ದರ್ಶನ ಮಾಡ್ಬೋದು. ಮತ್ತೆ ಅವರ ಅವರಲ್ಲಿ ಅಗ್ರಗಣ್ಯರಂತಂದ್ರೆ ಕಬೀರ್ದಾಸರು ಕೂಡ ಒಬ್ರು. ನೀವು ಹಿಂದ್ಗಡೆ ಹೋಗಿ ತೋಟದಲ್ಲಿ ನೋಡ್ಬೋದು. ಅವರು ದೊಡ್ಡ ಅತ್ಯಂತ ಶಿಷ್ಯರಲ್ಲಿ ಅವರು ದೊಡ್ಡ ಶಿಷ್ಯರು ಕಬೀರದಾಸರು. ಅವರು ದೊಡ್ಡ ಮಹಾರಾಜರಿದ್ರು ಕೂಡ ಸಿದ್ಧಾರೂಢಪ್ಪನವರ ವ್ಯಕ್ತಿತ್ವವನ್ನು ನೋಡಿ ತನ್ನ ರಾಜ್ಯವನ್ನೇ ಬಿಟ್ಟು ಸಿದ್ಧಾರೂಢ ಹಿಂದಿಂದ ಬಂದಂತ ಒಬ್ಬ ರಾಜ ಅಂತಂದ್ರ ತಪ್ಪಾಗ್ಲಿಕ್ಕಿಲ್ಲ. ಅವರು ಕೂಡ ಸಿದ್ಧಾರೂಢಪ್ಪನವರ ಸೇವೆ ಮಾಡಿ ಸಿದ್ಧಾರೂಢ ಕೃಪೆಗೆ ಪಾತ್ರರಾದಂತವ್ರು ಅವರು ಕೂಡ ಒಬ್ಬರು. ಬಹಳಷ್ಟು ಸೇವೆ ಮಾಡಿದ್ದಾರೆ. ಅವರು ಕೂಡ ಇಲ್ಲಿ ತೋಟದಲ್ಲಿ ಕಬೀರದಾಸರ ಸಮಾಧಿ ಅಂತಿದೆ.
ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯೆಯ ಶಿವ ಕರೆದೊಯ್ಯೆಯ.
ಆ ಪರಮ ಪೂಜ್ಯರಿಗೆ ಡಾಕ್ಟರ್ ರಾಜ್ಕುಮಾರ್ ಸಹಿತವಾಗಿ ಆ, ಪರಮ ಭಕ್ತರಾಗಿದ್ರು. ಈ ಕುರಿತು ಹೇಳೋದಾದ್ರೆ ರಾಜ್ಕುಮಾರ್ ಅವ್ರಿಗೂ ಮತ್ತು ಆ, ಸಿದ್ಧಾರೂಢ ಮಠಕ್ಕೆ ಇರುವಂತಹ ಅವಿನಾಭಾವ ಸಂಬಂಧಗಳ ಕುರಿತು ಹೇಳೋದಾದ್ರೆ?
ಚಲನ ಚಲನಚಿತ್ರ ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಇಲ್ಲೇ ಪಾಠಶಾಲೆಯಲ್ಲಿ ನಾಟಕ ಆಡ್ತಿದ್ರಂತೆ, ಇಲ್ಲೇ ಗೋವಿಂದ ಸ್ವಾಮಿ ಮಠದಲ್ಲಿ ಇರ್ತಕ್ಕ ಇದ್ರಂತೆ. ಅವರು ಗೋವಿಂದ ಸ್ವಾಮಿ ಅಂತಂದ್ರೆ ನಮ್ಮ ಸಿದ್ಧಾರೂಢ ಶಿಷ್ಯರ ಶಿಷ್ಯರ ಅವರು ಕೂಡ ಒಬ್ರು. ಇಲ್ಲೇ ಗೋವಿಂದ ಸ್ವಾಮಿ ಮಠ ಅಂತಿದೆ, ಅಲ್ಲಿದ್ದುಕೊಂಡು ಆ ಇಲ್ಲಿ ಪಾಠಶಾಲೆಗೆ ಬಂದು ಆ ಚಿತ್ರಕಥೆಗಳನ್ನು ಬರೆದು ಇಲ್ಲಿ ಪದಪದ್ಯಗಳನ್ನ ಆಡೋದಾಗಲಿ ಹೇಳೋದಾಗಲಿ ನಾಟಕವನ್ನು ಮಾಡೋದಾಗಲಿ, ಇಲ್ಲೇ ನಮ್ಮ ಅಜ್ಜ ನಾಟಕ ರತ್ನ ಗುಬ್ಬಿ ವೀರಣ್ಣ ಅಂತಾರಲ್ಲ, ಅವರು ಅವರು ಬರ್ತಿದ್ರಂತೆ ಇಲ್ಲಿ.
ಹೌದು.
ಅವರು ರಾಜ್ಕುಮಾರ್ ಅವರು ಬಂದು ಇಲ್ಲೆಲ್ಲ ಆ ಪ್ರಾಕ್ಟೀಸ್ ಮಾಡೋದಾಗಲಿ, ಪದಪದ್ಯ ಮಂಗಳಾರತಿ ಹೇಳೋದನ್ನಾಗಲಿ, ಸಿದ್ಧಾರೂಢರ ಅವರ ಆಶೀರ್ವಾದ ತಗೊಂಡು ನಾವ್ ಇಲ್ಲಿ ಮಾಡಿದ್ರೆ ನಮ್ಗೆ ಯಶಸ್ಸು ಯಾವ ಜಯ ಸಿಕ್ಕೇ ಸಿಗುತ್ತೆ ಅನ್ನೋಕ್ಕಂತ ನಂಬಿಕೆ ಮತ್ತ ಅವ್ರಿಗೆ ಯಶಸ್ಸು ಆಗೇ ಆಗೈತಂತೆ. ಇಲ್ಲೇನಾದ್ರೂ ಯಾರೋ ಇರ್ಲಿ, ಇವತ್ತು ಅವತ್ತಿಗೂ ಅವ್ರು ಹಂಗ್ ಮಾಡಿದ್ರು ದೊಡ್ಡವರು, ಇವತ್ತಿಗೂ ಕೂಡ ಯಾರೋ ಬಂದ್ರು ಕೂಡ ನಾವು ನಮ್ದು ಏನಾದ್ರೂ ಕೆಲಸ ಕಾರ್ಯಗಳು ಇಲ್ಲಿ ಏನಾದ್ರೂ ಏನ್ ಮಾಡಕಾಗ್ತದೆ, ನಮ್ಮ ಪಾಠಶಾಲೆ ವಿದ್ಯಾರ್ಥಿಗಳಾಗಲಿ, ನಮ್ಮ ಹುಡುಗರು, ನಮ್ಮ ಯಾರೋ ಒಂದು ಕಮಿಟಿಯವರು ಏನೋ ಮಾಡಕತ್ರು ಕೂಡ ನಾವು ಅಜ್ಜನವರ ಪೂಜೆ ಮಾಡಿ ಒಂದ್ ಮಾಲೆ ಹಾಕಿ ಅಜ್ಜ ಇಂತ ಒಂದು ಕಾರ್ಯ ಮಾಡ್ತಾ ಇದ್ದೇವೆ, ನಿಮ್ಮ ಸಂಕಲ್ಪ ಮಾಡ್ಕೊಂಡ್ ಮಾಡ್ತಾ ಇದ್ದೇವೆ. ಈ ಕೆಲಸಕ್ಕೆ ಯಾವುದೇ ರೀತಿಯಿಂದ ಅಡೆತಡೆಗಳು ಯಾವ್ದು ಬರಬಾರ್ದು, ಈ ಕೆಲಸದಲ್ಲಿ ನಾವು ಜಯ ಯಶಸ್ಸು ಸಿಗ್ಬೇಕಂತಂದು ಮಾಡಿದ್ರೆ ಯಾವುದೇ ರೀತಿಯಿಂದ ಅಡಚಣೆ ಅಡ್ಡಿ ಆತಂಕಗಳು ಬರಂಗಿಲ್ಲ, ಯಶಸ್ವಿಯಾಗಿ ಆ ಕೆಲಸ ಮುಂದೆ ಹೋಗುತ್ತವೆ. ಅನೇಕ ಚಲನಚಿತ್ರ ನಟ ನಟಿಯರು ಬಂದು ಹೋಗಿದ್ದಾರೆ ಇಲ್ಲಿ, ಅನೇಕ ದೊಡ್ಡ ದೊಡ್ಡ ಮಹಾತ್ಮರುಗಳು ಬಂದು ಹೋಗಿದ್ದಾರೆ, ದೊಡ್ಡ ದೊಡ್ಡ ರಾಜಕಾರಣಿಗಳು ಬಂದು ಹೋಗಿದ್ದಾರೆ. ಇಲ್ಲಿ ಯಾರು ಬಂದು ಸಿದ್ಧಾರೂಢಪ್ಪನವರಿಗೆ ನಮಸ್ಕಾರ ಸಂಕಲ್ಪಾದಿಗಳನ್ನು ಮಾಡಿಕೊಂಡು ಅವರ ಇಚ್ಛೆ, ಅವ್ರೇನು ಸಂಕಲ್ಪ ಮಾಡ್ಕೊಂಡಿರೋ ಅದರಂತೆ ಇಲ್ಲಿ ನಡ್ಕೊಂಡರು ಅವ್ರು ಸಿದ್ಧಾರೂಢಪ್ಪ ಯಾವತ್ತಿಗೂ ಯಾವಾಗಲೂ ಕೈ ಬಿಟ್ಟಿಲ್ಲ.
ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯೆಯ ಶಿವ ಕರೆದೊಯ್ಯೆಯ.
ಬಾಲಗಂಗಾಧರ ಲೋಕಮಾನ್ಯ ತಿಲಕ್ ಅವರು ಬಂದು ಹೋಗಿದ್ದಾರೆ. ಮಹಾತ್ಮ ಗಾಂಧೀಜಿ ಅವರು ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಪೂರ್ವದಲ್ಲಿ ಹತ್ತೊಂಬತ್ ನೂರ ನಲವತ್ತೇಳಕ್ಕೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಆಗಸ್ಟ್ ಹದಿನೈದು. ಹತ್ತೊಂಬತ್ ನೂರ ನಲವತ್ತಾರರಲ್ಲಿ ಸಿದ್ಧ ಜಗದ್ಗುರು ಸಿದ್ಧಾರೂಢಪ್ಪನವರ ಆಶೀರ್ವಾದ ಪಡೆದುಕೊಂಡು ಅಜ್ಜ ನಮಗ ಸ್ವಾತಂತ್ರ್ಯ ಸಿಗತತಿಲ್ಪ ಅಂತ ಕೇಳಿದಾಗ ಸಿದ್ಧಾರೂಢಪ್ಪ ಮಹಾತ್ಮ ಗಾಂಧೀಜಿ ಅವರು ನೋಡಿ ಹೇಳ್ತಾರಂತೆ, ಮಹಾತ್ಮ ಶಾಂತಿ ನಿಮ್ಗ ಶಾಂತಿಯೇ ನಿಮ್ಗೆ ಲಭಿಸ್ತತಿ, ಶಾಂತಿಯಿಂದ ಇರು, ನಿಮ್ಗೆ ಯಾವ ಎಂದಿಗೂ ಸ್ವಾತಂತ್ರ್ಯ ಕೈ ಬಿಟ್ಟು ಹೋಗಂಗಿಲ್ಲ, ಸ್ವಾತಂತ್ರ್ಯ ಸಿಕ್ಕೇ ಸಿಗ್ತತಿ, ನಿಮ್ಗೆ ಜಯವಕ್ಕ ಜಯವಾಗ್ತತಿ ಅಂತಂದಾಗ ಇಲ್ಲೇ ಕಾರ ಕಾರವಾರ ರೋಡದಲ್ಲಿ ಸಮೀಪ ಇರ್ತಕ್ಕಂಥ ಪಾಂಜರ್ ಪೋಳ ಅಂತ ಇದೆ ಇಲ್ಲೇ. ಆ ಪಾಂಜರ್ ಪೋಳದಲ್ಲಿ ಚಳವಳಿಯ ಕ್ರಾಂತಿಯ ಒಂದು ಸಮಾವೇಶ ನಡೆಸಿದಾಗ ನಮ್ಮ ಸಿದ್ಧಾರೂಢ ಅಜ್ಜನವರಿಗೆ ಅಧ್ಯಕ್ಷ ಸ್ಥಾನ ಇತ್ತಂತ ಅಲ್ಲಿ.
ಹ್ಮ್ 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 ಅವಾಗ್ಲೇ ಸ್ವಾತಂತ್ರ್ಯ
ಆ ಬರೋಕ್ಕಿಂತ ಪೂರ್ವದಾಗ ಸ್ವಾತಂತ್ರ್ಯ ಸಿಗ್ತೈತಿ, ಯಾರು ಹೆದರ್ಬಾಡ್ರಿ, ಎಲ್ಲರೂ ಧೈರ್ಯದಿಂದ ಸಮಾಧಾನ ಶಾಂತಿ ರೀತಿಯಿಂದ ಇರಿ, ಸ್ವಾತಂತ್ರ್ಯ ಸಿಕ್ಕದಿಂದ ಅವಾಗ ಆಶೀರ್ವಾದ ಮಾಡಿದ್ರಂತೆ. ಹಿಂಗ ಮಹಾತ್ಮ ಗಾಂಧೀಜಿಯವರು, ಬಾಲಗಂಗಾಧರ ಲೋಕಮಾನ್ಯ ತಿಲಕ್ ಅವರು, ದೊಡ್ಡ ದೊಡ್ಡ ಮಹಾಮಂಡಲೇಶ್ವರರು, ದೊಡ್ಡ ದೊಡ್ಡ ಸಾಧುಗಳು, ಸತ್ಪುರುಷರು ಎಲ್ಲರೂ ಬಂದು ಹೋಗಿದ್ದಾರೆ ಇಲ್ಲಿ.